ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಬಹು ಅಂಶ ಆಯ್ಕೆ ಪ್ರಶ್ನೆಗಳನ್ನು ನೋಡೋಣ. ದೇಶೀಯ ರಾಜರುಗಳನ್ನು ಸಿಟ್ಟಿಗೆಬ್ಬಿಸಿದ ನೀತಿ, ಸಹಾಯಕ ಸೈನ್ಯ ಪದ್ಧತಿ, ಸೈನ್ಯದ ಸೇರ್ಪಡೆ ನಿಯಮ, ದತ್ತುಪುತ್ರ ನಿಷೇಧ ನೀತಿ, ಆಯುಧ ನಿಯಮ. ಸರಿಯಾದ ಉತ್ತರ ದತ್ತುಪುತ್ರ ನಿಷೇಧ ನೀತಿ. ಎರಡನೇದಾಗಿ, ಭಾರತದ ಮೊದಲ ಸ್ವಾತಂತ್ರ್ಯ ಸಮರವನ್ನು ಬ್ರಿಟಿಷರು ಹೀಗೆ ಕರೆದರು: ಮಹಾನ್ ಬಂಡಾಯ, ಸಿಪಾಯಿ ದಂಗೆ, ಸ್ವಾತಂತ್ರ್ಯ ಚಳವಳಿ, ಭಾರತೀಯ ಚಳವಳಿ. ಇಲ್ಲಿ ಸರಿಯಾದ ಉತ್ತರ ಸಿಪಾಯಿ ದಂಗೆ. ಹದಿನೆಂಟುನೂರ ಐವತ್ತೇಳರ ಹೋರಾಟವನ್ನು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಮರವೆಂದು ಕರೆದವರು ಭಾರತದ ರಾಷ್ಟ್ರೀಯವಾದಿಗಳು, ಬ್ರಿಟಿಷರು, ದೇಶೀಯ ರಾಜರುಗಳು, ಭಾರತೀಯ ಸೈನಿಕರು. ಸರಿಯಾದ ಉತ್ತರ ಭಾರತದ ರಾಷ್ಟ್ರೀಯವಾದಿಗಳು. ದತ್ತುಪುತ್ರ ನಿಷೇಧ ನೀತಿಯಿಂದ ತೊಂದರೆಗೊಳಗಾದವರು ಎಲ್ಲ ದೇಶೀಯರು, ಉತ್ತರ ಭಾರತದ ರಾಜರು ಮಾತ್ರ, ಉತ್ತರ ಉತ್ತರಾಧಿಕಾರತ್ವಕ್ಕೆ ಸ್ವಂತ ಗಂಡು ಮಕ್ಕಳಿಲ್ಲದ ದೇಶೀಯ ರಾಜರು, ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಳ್ಳದ ರಾಜರು. ಸರಿಯಾದ ಉತ್ತರ ಉತ್ತರಾಧಿಕಾರತ್ವಕ್ಕೆ ಸ್ವಂತ ಗಂಡು ಮಕ್ಕಳಿಲ್ಲದ ದೇಶೀಯ ರಾಜರು. ಐರೋಪ್ಯ ಇತಿಹಾಸಕಾರರು ಹದಿನೆಂಟುನೂರ ಐವತ್ತೇಳರ ದಂಗೆಗಳನ್ನು ಹೀಗೆ ಕರೆದರು: ಮಹಾದಂಗೆ, ಬಂಡಾಯ, ಸಿಪಾಯಿ ದಂಗೆ, ಸ್ವಾತಂತ್ರ್ಯ ಸಂಗ್ರಾಮ. ಹಾಗಿದ್ರೆ ಸರಿಯಾದ ಉತ್ತರ ಸಿಪಾಯಿ ದಂಗೆ. ಬ್ರಿಟಿಷ್ ಸರ್ಕಾರದ ಸಮಾಜ ಸುಧಾರಣೆ ನಿಯಮಗಳನ್ನು ವಿ ವಿರೋಧಿಸುತ್ತಿದ್ದ ವರ್ಗ ಹಿಂದೂಗಳು ಮಾತ್ರ, ಹಿಂದೂಗಳು ಮತ್ತು ಮುಸಲ್ಮಾನರು, ಮುಸಲ್ಮಾನರು ಮಾತ್ರ, ಹಿಂದೂ ಮುಸಲ್ಮಾನ ಸಂಪ್ರದಾಯವಾದಿಗಳು. ಸರಿಯಾದ ಉತ್ತರ ಹಿಂದೂ ಮುಸಲ್ಮಾನ್ ಸಂಪ್ರದಾಯವಾದಿಗಳು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.